Hello everyone, good morning, welcome back to our channel. ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ವರಮಹಾಲಕ್ಷ್ಮಿ ನಿಮಗೆ ಆಯಸ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಹಬ್ಬದ ತಯಾರಿದ ಯಾವುದೇ ಒಂದು ವ್ಲಾಗನ್ನು ನಾನು ಮಾಡ್ಕೊಳ್ಳಿಲ್ಲ. ಯಾಕೆಂದರೆ ಹೋದ ವರ್ಷದ ವಿಡಿಯೋದಲ್ಲಿ ನಾನು ಕಳಸಕ್ಕೆ ಸೀರೆ ಉಡ್ಸೋದಾಗಿರ್ಬೋದು, ಆಮೇಲೆ ಹಬ್ಬದ ತಯಾರಿ ಆಗಿರ್ಬೋದು, ಕಳಸ ಸ್ಥಾಪನೆ ಮಾಡೋದಾಗಿರ್ಬೋದು, ಕಳಸ ವಿಸರ್ಜನೆ ಪ್ರತಿಯೊಂದನ್ನು ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆ ಕಾರಣ ಇವತ್ತು ಯಾವುದನ್ನು ಶೇರ್ ಮಾಡ್ಕೊಳ್ಳಿಲ್ಲ. ಹಾಗೆ ಇನ್ನೊಂದು ಏನು ಅಂತಂದರೆ ನನಗೆ ತುಂಬಾ ಗಜಿಬಿಜಿ ಅನ್ನೋ ಥರ ಆಯಿತು. ಯಾಕೆಂದರೆ ಆಗಸ್ಟ್ 15 ಒಂದಿತ್ತು, ಮಕ್ಕಳದು ಸ್ಕೂಲಲ್ಲಿ ಫಂಕ್ಷನ್ನು, ಅವ್ರನ್ನ ಕರ್ಕೊಂಡು ಹೋಗಬೇಕು. ಮಕ್ಕಳು ಮನೆಗೆ ಬಂದಿದ್ದಾರೆ ಅಂದಮೇಲೆ ಅವ್ರದ್ದು ತುಂಬಾ ಕೆಲಸ ಇರುತ್ತೆ. ಅವ್ರಿಗೆ ಸ್ವಲ್ಪ ಊಟ ಮಾಡಿಸೋದು, ಮಲಗಿಸೋದು, ಅದನ್ನೆಲ್ಲ ಮಾಡಿಕೊಂಡು ಮತ್ತೆ ಇನ್ನೊಂದು ಸರಿ ನಾನು ಸ್ನಾನ ಮಾಡಿಕೊಂಡು ಆ ನಂತರ ನಾನು ಚಕ್ಲಿ, ಕರ್ಗೆಡ್ಬು, ಕರ್ಚಿಕಾಯಿ, ಹಬ್ಬಕ್ಕೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ತಯಾರಿ ಮಾಡಿಕೊಂಡೆ. ಆಮೇಲೆ ನೈಟು ಮಲ್ಕೊಳ್ಳಿಲ್ಲ. ನಾನು ಯಾವಾಗಲೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ದಿನ ನೈಟ್ ಮಲ್ಕೊಳ್ಳೋದಿಲ್ಲ. ನೈಟೇ ನಾನೆಲ್ಲ ತಯಾರಿ ಮಾಡ್ಕೊಂಡು ಬಿಡ್ತೀನಿ. ನನಗೆ ಮತ್ತೆ ಮಧ್ಯರಾತ್ರಿಯಲ್ಲಿ ಏಳಬೇಕು, ಮತ್ತೆ ಎದ್ದು ಅಡುಗೆ ತಯಾರಿ ಮಾಡಬೇಕು ಅಂದರೆ ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ನಿಧಾನವಾಗಿಯೇ ಅಡುಗೆನ ನೈಟೆಲ್ಲ ಮಾಡ್ಕೊಂಡು ಬಿಡ್ತೀನಿ. ನೈಟೆಲ್ಲ ಮಾಡಿಕೊಂಡು ಬೆಳಗ್ಗೆನೇ ಬೇಗ ಲಕ್ಷ್ಮೀ ಪೂಜೆಯಿಂದ ಮುಗಿಸ್ಕೊಂಡೆ. ಬೆಳಗ್ಗೆ ಅಂದರೆ ಸೂರ್ಯೋದಯ ಆಗೋದಕ್ಕೂ ಮುಂಚೆ ಲಕ್ಷ್ಮೀ ಪೂಜೆ ಆಗಬೇಕಲ್ವ, ಸೊ ಹಾಗಾಗಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿಕೊಂಡೆ. ಆ ನಂತರ ನಾವು ಈ ವರ್ಷ ಪಂಚಮಿ ಹಬ್ಬನೂ ಕೂಡ ಸೆಲೆಬ್ರೇಷನ್ ಮಾಡಿರಲಿಲ್ಲ. ಅದನ್ನು ಕೂಡ ನಾವು ಇವತ್ತೇ ಮಾಡೋಣ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಪೂಜೆ ಎಲ್ಲ ಮಾಡಿ ಅದಕ್ಕೆ ನೈವೇದ್ಯ ಎಲ್ಲ ಮಾಡಿ ಆ ನಂತರ ನಾವಿಲ್ಲಿ ಹಾಲು ಹಾಕೋಣ ಅಂತ ಹೇಳಿಬಿಟ್ಟು ಬಂದಿದ್ದೀವಿ. ನಾನು, ನಮ್ಮ ಮನೆಯವರು ಮತ್ತು ಮಕ್ಕಳು, ಹಾಗೆ ಅಕ್ಕನ ಮಗಳು, ಇಷ್ಟು ಜನನೂ ಬಂದಿದ್ದೀವಿ. ಈ ವರ್ಷ ನಾವು ಯಾರೂ ಕೂಡ ಹಬ್ಬನ ಆಚರಿಸೋಕ್ಕಾಗಲಿಲ್ಲ. ಕಾರಣನೂ ಕೂಡ ನಿಮಗೆ ಗೊತ್ತಿರೋ ಅಂಥದ್ದೇ. ಸೊ ಅಜ್ಜಿ ಡೆತ್ ಆಗಿದ್ರಲ್ಲ, ಸೊ ಆ ಕಾರಣದಿಂದ ನಾವ್ಯಾರೂ ಈ ಒಂದು ಪಂಚಮಿ ಹಬ್ಬನ ಸೆಲೆಬ್ರೇಷನ್ ಮಾಡಿರಲಿಲ್ಲ. ಹಾಗೆ ಅಮ್ಮನೂ ಕೂಡ ನಾನು ಕರೆದಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಕರೆದಿದ್ದೆ ಅಮ್ಮಂಗೆ. ಬಟ್ ಅಮ್ಮ ಬರಲಿಲ್ಲ. ಅಮ್ಮ ಬರೋದಕ್ಕೆ ರೆಡಿ ಇದ್ದರು. ಬಟ್ ಊರಲ್ಲಿ ಒಬ್ಬರು ಅಜ್ಜಿ ಏನಂದ್ರಂತೆ, ಬೇಡ ನೀವಿನ್ನೂ ತಿಂಗಳು ತಿಥಿ ಮಾಡಿಲ್ಲ, ಅವ್ರು ಮಡಿ ಉಡಿಯಿಂದ ಪೂಜೆ ಮಾಡ್ತಿರ್ತಾರೆ, ನೀನು ಅಲ್ಲಿಗೆ ಹೋಗಿ ಮತ್ತೆ ಏನೂ ಆಗೋದು ಬೇಡ, ಮಕ್ಕಳಿದ್ದಾರೆ ಮನೇಲಿ ಅಂತ ಹೇಳಿದ್ರಂತೆ. ಹಾಗಾಗಿ ಅಮ್ಮ ಲಾಸ್ಟ್ ಮೂಮೆಂಟಲ್ಲಿ ಅಂದರೆ ಗುರುವಾರ ಬೆಳಗ್ಗೆನೇ ಬರೋದಕ್ಕೆ ಹೇಳಿದ್ದೆ. ಸೊ ಗುರುವಾರ ಬೆಳಗ್ಗೆ ಒಂದು 10-11 ಗಂಟೆ ಹಾಗೆ ಅಮ್ಮ ಫೋನ್ ಮಾಡಿದರು, ಇಲ್ಲ ಹೀಗೆ ಹೇಳ್ತಿದ್ದಾರೆ ಬರೋದಕ್ಕೆ, ಬೇಡ ನಾನು ಬರೋದಿಲ್ಲ ಅಂತ ಹೇಳಿದ್ರು. ಇನ್ನೇನು ಮಾಡೋದು ಅಂತ ಸುಮ್ಮನೆ ದಿನ ಅತ್ತೆನೂ ಕೂಡ ಬರೋ ಹಾಗಿರಲಿಲ್ಲ. ಯಾಕೆಂದರೆ ಮಾವ ಇಲ್ಲಿದ್ದಾರಲ್ವ, ದನ ಕರುಗಳೆಲ್ಲ ಇರುತ್ತೆ. ಒಂದಿನದ ಮಟ್ಟಿಗೆ ಯಾರೂ ಸಹ ನೋಡ್ಕೊಳ್ಳೋದಿಲ್ಲ. ಯಾಕೆಂದರೆ ಒಂದು ಸ್ವಲ್ಪ ದನ ಇಲ್ಲ, ನಮ್ಮ ಮನೇಲಿ ತುಂಬ ದನಗಳಿದೆ. ಹಾಗಾಗಿ ಅದನ್ನು ಬೇರೆಯವ್ರಿಗೆ ವಹಿಸಿ ಬರೋದು ತುಂಬಾ ಕಷ್ಟ ಅಂತ ಹೇಳ್ಬಿಟ್ಟು ಅತ್ತೆನೂ ಕೂಡ ಬರಲಿಲ್ಲ. ನಾವೇನು ಮನೇಲಿದ್ದೀವರು ಇಷ್ಟೇ ಜನನೇ ನಾವು ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀನಿ. ಅಡುಗೆಗಂತೂ ತುಂಬಾ ನನಗೆ ಅವಸರ ಅವಸರ ಅನ್ನೋ ಥರನೇ ಆಯಿತು. ಯಾಕೆಂದರೆ ಮುಂಚೆ ನಾನೆಲ್ಲ ತಯಾರಿ ಮಾಡಿಟ್ಕೊಳ್ತಾ ಇದ್ದೆ ಪ್ರತಿ ವರ್ಷ. ಆಲ್ಮೋಸ್ಟ್ ಅಲ್ಲಿ ಕರ್ಚಿಕಾಯಿ, ಉಂಡಿ ಈ ಥರದ್ದೆಲ್ಲ ಸ್ವಲ್ಪ ಬೇಗ ಅನ್ನೋ ಥರನೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಳ್ತಾ ಇದ್ದೆ. ಈ ಸರಿ ಎಲ್ಲ ಸಡನ್ನಾಗಿ ರೆಡಿ ಮಾಡ್ಕೊಳ್ಳೋದು, ಒಂದೇ ದಿನದಲ್ಲಿ ಎಲ್ಲ ತಯಾರಿನೂ ಕೂಡ ಮಾಡ್ಕೊಂಡ್ಬಿಟ್ಟೆ. ಹಾಗೆ ಹೋದ ವರ್ಷವೂ ಕೂಡ ಇಷ್ಟೇ ಒಂದು ತರಾತುರಿಯಲ್ಲಿ ಹಬ್ಬ ಆಯಿತು. ಹೋದ ವರ್ಷ ಯಾಕೆ ಅಂತಂದರೆ ನಾವು ಹೋದ ವರ್ಷದಿಂದ ವರಮಹಾಲಕ್ಷ್ಮಿನ ಕೂರಿಸ್ತಾ ಇದ್ದೀವಿ.
ನಾನು ಹೋದ ವರ್ಷದಿಂದ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಯಾಕೋ ನಮ್ಮ ಮನೆಯವ್ರ ಮನಸ್ಸಲ್ಲಿ ವರಮಹಾಲಕ್ಷ್ಮಿನ ಕೂರಿಸ್ಬೇಕು ಅನ್ನೋ ಒಂದು ಐಡಿಯಾ ಬಂತು. ಹಾಗಾಗಿ ನಮ್ಮ ಮನೆಯವರು ಅದೇನೋ ವರಮಹಾಲಕ್ಷ್ಮಿನ ಕೂರಿಸು ನೀನು ಅಂತ ಹೇಳಿದರು. ಹಾಗಾಗಿ ಹೋದ ವರ್ಷ ನನಗೆ ಈ ಪೂಜೆ ನಿಯಮ ಆ ಥರದ್ದು ನನಗೆ ಏನು ಅಂದರೆ ಏನೂ ಗೊತ್ತಿರಲಿಲ್ಲ. ಸೊ ನನ್ನ ಫ್ರೆಂಡು ಕೂಡ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಸೊ ಆವಾಗ ನನ್ನ ಫ್ರೆಂಡ್ನ ಎಲ್ಲ ಕೇಳಿ ಕೇಳಿ ಯಾವ್ಯಾವ ರೀತಿ ಮಾಡಬೇಕು ಅಂತ ಕೇಳಿಕೊಂಡು, ಏನೇನೆಲ್ಲ ನೈವೇದ್ಯಕ್ಕೆ ಮಾಡಬೇಕು ಅದನ್ನೆಲ್ಲ ಕೇಳಿಕೊಂಡು, ಆನಂತರ ನಾನು ವರಮಹಾಲಕ್ಷ್ಮಿಗೆ ಏನೇನೆಲ್ಲ ತಯಾರಿ ಬೇಕು ಅದನ್ನೆಲ್ಲನೂ ಕೂಡ ಹೋದ ಸರಿನೂ ಹೀಗೆ ಅವಸರ ಅವಸರ ಮಾಡ್ಕೊಂಡಿದ್ದೆ. ಹಾಗೆ ಇನ್ನೊಂದು ಅಡುಗೆ ಮಾಡೋದು ಆ ಥರದ್ದೆಲ್ಲ ನಾನು ಯಾಕೆ ವೀಡಿಯೋ ಮಾಡಲಿಲ್ಲ ಅಂತಂದರೆ ನೈಟ್ ಅಲ್ವಾ, ಸೊ ನೈಟು ಸುಮ್ಮನೆ ವೀಡಿಯೋ ಅಷ್ಟು ಕ್ಲಿಯರಾಗೂ ಕೂಡ ಬರೋದಿಲ್ಲ. ಹಾಗೆ ತುಂಬ ಅವಸರದಲ್ಲಿ ನಾವು ಕ್ಯಾಮ್ರಾನ ಅಲ್ಲಿ ಹಿಡ್ಕೊಂಡು ಹೋಗೋದು, ಇಲ್ಲಿ ಹಿಡ್ಕೊಂಡು ಹೋಗೋದು, ಟ್ರೈಪೋಡೆ ಒಂದು ಕಡೆಗೆ, ಸೊ ಆ ಥರ ಎಲ್ಲ ತುಂಬಾ ಗಜಿಬಿಜಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಹಾಗೆ ನಮ್ಮ ಮನೆಯವರು ಕೂಡ ಈ ಸರಿ ಮಂಟಪ ಆ ಥರದ್ದೆಲ್ಲ ಏನೂ ಕಟ್ಟಲಿಲ್ಲ, ನಮ್ಮ ಅಕ್ಕನ ಮಗನೇ ಕಟ್ಬಿಟ್ಟೆಲ್ಲ ರೆಡಿ ಮಾಡಿದ. ಹಾಗಾಗಿ ಈ ಸರಿ ನಾನು ಯಾವುದೇ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಈಗ ಹುತ್ತಕ್ಕೆಲ್ಲ ಹಾಲು ಹಾಕ್ಬಿಟ್ಟು ನಾವು ಹುತ್ತದ ಹಾಲು ಹಾಕಿರ್ತೀವಲ್ಲ ಆ ದಿನಾನೇ ಮಗನಿಗೆ ರಕ್ಷಾಬಂಧನ ಅಂತ ಹೇಳ್ಬಿಟ್ಟು ರಾಖಿ ಎಲ್ಲ ಅಂದರೆ ನೂಲು ಅಂದರೆ ಹಳದಿ ನೂಲನ್ನು ನಾವು ಮಕ್ಕಳ ಕೈಗೆ, ಮಗಳ ಕಡೆಯಿಂದ ಮಗನ ಕೈಗೆ ಕಟ್ಟಿಸ್ತೀವಿ ಈ ವಾಡಿಕೆ. ಸೊ ಅಲ್ಲಿಂದ ಬಂದ ತಕ್ಷಣ ಡೈರೆಕ್ಟ್ ಇವತ್ತು ಊಟನೇ, ಯಾವುದೇ ಬ್ರೇಕ್ಫಾಸ್ಟ್ ಇಲ್ಲ. ಮತ್ತು 9 ಗಂಟೆ ಒಳಗಡೆನೇ ಎಲ್ಲ ಆಗಬೇಕಿತ್ತು, ಮಕ್ಕಳು ಸ್ಕೂಲಿಗೆ ಬೇರೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ಮಕ್ಕಳದೆಲ್ಲ ಸ್ನಾನ ಮಾಡಿಸ್ಕೊಂಡು 9 ಗಂಟೆ ಒಳಗಡೆನೆ ಹಾಲೆಲ್ಲ ಹಾಕಿಬಿಟ್ಟು ಬಂದ್ವಿ. ಇವಾಗ ಊಟ ಮುಗಿಸ್ಕೊಂಡು ಆನಂತರ ಮಕ್ಕಳನ್ನ ಸ್ಕೂಲಿಗೆಲ್ಲ ಕಳಿಸ್ಬೇಕು. ಹಾಗೆ ತಂದೆ ಮತ್ತು ಮಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಅಂತ. ಅಚ್ಚು ಹೊಡೆದ ಹಾಗಿದೆ ಅಂದರೆ ನಮ್ಮ ಮಾವನ ಥರನೇ ಡಿಟೋ ನಮ್ಮ ಮನೆಯವರು ಕೂಡ ಇರೋದು. ನಮ್ಮ ಮಾವ ಬಂದುಬಿಟ್ಟು ಮುಳುಗಾಯಿ ಪಲ್ಯ ಆ ಥರದ್ದೆಲ್ಲ ತಿನ್ನಂಗಿಲ್ಲ, ಹಾಗಾಗೆಲ್ಲ ಎತ್ತಿ ಮಗನಿಗೆ ಕೊಡ್ತಾ ಇದ್ದಾರೆ.
ಹಲೋ ಸ್ನೇಹಿತರೆ, welcome back. So ಇವಾಗ ಸ್ವಲ್ಪ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಸ್ವಲ್ಪ ಹಾಗೆ ಬಿಟ್ಕೊಂಡಿದ್ದೆ, ಯಾಕೆಂದರೆ ಶ್ರಾವಣ ಅಂದರೆ ತುಂಬಾ ಸ್ವೀಟ್ ಇರುತ್ತೆ. ಅದರಲ್ಲೂ ಕರ್ಚಿಕಾಯಿ ಮಾಡಿದ್ದೀನಿ, ಕರ್ಗೆಡ್ ಮಾಡಿದ್ದೀನಿ, ಉಂಡಿಗಳೆಲ್ಲ ಇತ್ತು. ಸೊ ಹಾಗಾಗಿ ನಾನೇನು ಅಂದ್ಕೊಂಡೆ, ಸೊ ನೈಟ್ ಊಟಕ್ಕೆ ಬಿಸಿ ಬಿಸಿ ಒಬ್ಬಟ್ಟು ಮಾಡಿಕೊಟ್ರೆ ಊಟ ಮಾಡ್ತಾರೇನೋ, ಬಿಸಿ ಒಬ್ಬಟ್ಟಿದ್ರೆ ಅದು ಸ್ವಲ್ಪ ತುಪ್ಪ ಅಥವಾ ಹಾಲು ಹಾಕೊಂಡು ತಿಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಮಾಡೋಣ ನೈಟ್ ಅಂದ್ಕೊಂಡು ಬಿಟ್ಟಿದ್ದೆ. ಬಟ್ ಮಾವ ಊರಿಗೆ ಹೋಗ್ತಿದ್ದಾರೆ. ಸೊ ಮಾವ ಊರಿಗೆ ಹೋಗ್ತಿದ್ದಾರೆ ಅಂತಲೂ ಕೂಡ ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರು ಹೇಳಿದರು, ಸೊ ಅಪ್ಪ ಊರಿಗೆ ಹೋಗ್ತಾರೆ ಅಂಥೇಳಿ. ನಮ್ಮ ಮಾವಂಗೆ ಇಲ್ಲಿರೋ ತುಂಬಾ ಕಷ್ಟ ಆಗ್ತಾ ಇದೆ, ಯಾವಾಗಪ್ಪ ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಅನ್ಕೊಳ್ತಾನೆ ಇದ್ರು. ಯಾಕೆಂದ್ರೆ ಸ್ನೇಹಿತರೆ, ಅವರು ರೈತರಲ್ವಾ, ಸೊ ಮನೆಯಲ್ಲಿ ಹಾಗೆ ಸುಮ್ಮನೆ ಕೂತಿದ್ದು ಗೊತ್ತಿಲ್ಲ. ನಮ್ಮ ಮಾವ ಅದೆಷ್ಟು ಸಾರಿ ಹೇಳಿದಾರೋ ಇಲ್ಲಿಗೆ ಬಂದಮೇಲೆ, ಏನು ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟ ಇವನು, ನನಗೆ ಇಲ್ಲಿ ನೋಡಿದರೆ ಟೈಮೇ ಹೋಗ್ತಿಲ್ಲ. ಅಲ್ಲಾದರೂ ಸ್ವಲ್ಪ ಜಮೀನ್ ಕಡೆ ಓಡಾಡ್ತಾ ಇದ್ವಿ, ದನಕರುಗಳಿಗೆ ಹುಲ್ಲು ಹಾಕ್ತಾ ಇದ್ವಿ, ಅಥವಾ ಯಾರ್ದಾರು ಗೊತ್ತಿರೋರ್ ಮನೆ ಹತ್ರನಾರು ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಈ ಸಿಟಿ ಒಳಗಡೆ ಯಾರ್ಯಾರನ್ನೂ ಮಾತಾಡ್ಸೋದು ಇಲ್ಲ ನೋಡಿ. ಹಾಗಾಗಿ ನಮ್ಮ ಮಾವ ಯಾವಾಗಪ್ಪ ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೇಳಿ ಅನ್ಕೊಂಡು ನಿನ್ನೆ ಸಂಜೆ ಫೋನ್ ಮಾಡಿದಾಗ ಕರೆದಿದ್ದಾರೆ ನಮ್ಮ ಮನೆಯವ್ರಿಗೆ, ಇಲ್ಲ ಬಾ ನಾನು ಹೋಗ್ತೀನಿ ಅಂತ ಹೇಳಿ. ಹಾಗಾಗಿ ನಮ್ಮ ಮನೆಯವರು ಕೂಡ ಬಂದಿದ್ರು. ಮತ್ತೆ ಸಂಜೆ ಹೋಗ್ಬಿಟ್ಟು ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ. ಸೊ ನಮ್ಮ ಮಾವಂಗೆ ಗೊತ್ತಾಗಲ್ಲ, ಯಾಕೆಂದ್ರೆ ಬಸ್ಗಳಲ್ಲೆಲ್ಲ ಯಾವಾಗಲೂ ನಮ್ಮ ಮಾವ ಓಡಾಡಿಲ್ಲ. ಸೊ ಈ ಥರ ಯಾರಾದರೂ ಬಂದಾಗ ಕರ್ಕೊಂಡು ಬರ್ತೀವಿ, ಇಲ್ಲ ಅಂತಂದರೆ ಬರೋದೇ ಇಲ್ಲ ಅವರು, ತುಂಬಾನೇ ರೇಯರ್ ಅಂದರೆ ತುಂಬಾನೇ ರೇಯರ್ ಊರುಗಳೆಲ್ಲ ಓಡಾಡೋದು. ಸೊ ಹಾಗಾಗಿ ಬಿಸಿ ಒಬ್ಬಟ್ಟು ಮಾಡ್ತೀನಿ. ಈಗ ಸದ್ಯ ಮಾವ ಮತ್ತು ನಮ್ಮ ಮನೆಯವರು ಯಾರೂ ಇಲ್ಲ. ಸೊ ಇಲ್ಲೇ ದಾವಣಗೆರೆ ನೇಯರ್ ಅವರ ರಿಲೇಷನ್ದು ಒಬ್ರದ್ದು ಗೃಹ ಪ್ರವೇಶ ಇತ್ತಂತೆ. ಸೊ ಆ ಗೃಹ ಪ್ರವೇಶ ಮುಗಿಸ್ಕೊಂಡು ಬಂದು ಊರಿಗೆ ಹೋಗ್ತೀವಿ ಅಂತ ಹೇಳಿದ್ರು. ಅದೆಷ್ಟೊತ್ತಿಗೆ ಹೋಗ್ತಾರೋ ಗೊತ್ತಿಲ್ಲ. ಮೊದಲೇ ಇಲ್ಲಿಂದ ನಮ್ಮ ಮಾವಂಗೆ ಹೋಗ್ಬೇಕು ಅಂತ ಅನಿಸಿದೆ. ಇನ್ನು ಒಬ್ಬಟ್ಟು ಮಾಡೋ ತನಕ ನಿಲ್ಲೋದಿಲ್ಲ. ಸೊ ಅವ್ರು ಬರೋಷ್ಟರಲ್ಲಿ ಒಂದು ಸ್ವಲ್ಪ ಒಬ್ಬಟ್ಟು ರೆಡಿ ಮಾಡಿ ಇಡ್ತೀನಿ, ತಗೊಂಡು ಹೋಗ್ತಾರೆ ಊರಿಗಾದ್ರೂ. ಸ್ವಲ್ಪ ಕರ್ಜಿಕಾಯಿ ಕಟ್ಟೋಣ ಅಂತ ಅಂದ್ಕೊಂಡೆ. ಸೊ ನೈವೇದ್ಯಕ್ಕೆ ಹಾಗೆ ಇಟ್ಟಿದ್ದೀನಿ. ಅಂದರೆ ನಾನು ಜಾಸ್ತಿ ಅನ್ನೋ ಥರ ಮಾಡಲಿಲ್ಲ, ಯಾಕಂದರೆ ಸ್ವೀಟ್ ತುಂಬ ಇರುತ್ತಲ್ವ. ಸೊ ನನಗೆ ಗೊತ್ತಿರಲಿಲ್ಲ ಮಾಮನೂ ಕೂಡ ಊರಿಗೆ ಹೋಗ್ತಾರೆ ಅಂತೇಳಿ. ಸೊ ಇನ್ನೂ ಸ್ವಲ್ಪ ದಿನ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಯಾಕಂದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಕೈ ನೋವು ಇತ್ತಲ್ವ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ದಿನ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅವ್ರಿಗೆ ಇರೋದಕ್ಕೆ ಕಷ್ಟ ಆಗ್ತಿದೆ ಅಂತ ಗೊತ್ತಿತ್ತು. ಕಷ್ಟ ಅಂದರೆ ಯಾವ ಕಾರಣಕ್ಕೆ ಅಂತಂದರೆ ಅದೇ ಅವರಿಗೆ ಟೈಮ್ ಪಾಸ್ ಆಗ್ತಾ ಇಲ್ಲ. ಸೊ ಬೆಳಗ್ಗೆಯಿಂದ ಸಂಜೆ ತನಕ ಹೇಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಲೇ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಮಕ್ಕಳು ಬೇರೆ ಸ್ಕೂಲ್ಗೆ ಹೋಗ್ತಾ ಇದ್ರು, ಇನ್ನು ಒಳಗಡೆ ಅಂತೂ ಜಾಸ್ತಿ ಹೊತ್ತು ಇರೋಕ್ಕೆ ಆಗಲ್ಲ. ಇನ್ನು ಫ್ಯಾನ್ ಗೀನೆಲ್ಲ ಹಾಕೊಂಡು ನಮ್ಮ ಮಾವ ಇರೋದೇ ಇಲ್ಲ. ಸೊ ಒಂದು ಚೇರ್ ಹಾಕೊಂಡು ಬರೀ ಹೊರಗಡೆ ಗಿಡದ ನೆರಳಲ್ಲೇ ಕುತ್ಕೊಂಡಿರೋರು ಯಾವಾಗಲೂ ಬೆಳಗ್ಗೆಯಿಂದ ಸಂಜೆ ಮಕ್ಕಳು ಬರೋ ತನಕನೂ. ಅದು ನಾನು ಎಷ್ಟಂತ ಮಾತಾಡೋಕ್ಕಾಗತ್ತೆ ಹೇಳಿ ಮಾವನ ಹತ್ರ. ಏನಾದರೂ ಸ್ವಲ್ಪ ಮಾತಾಡೋ ಹಾಗಿದ್ರೆ ಮಾತಾಡ್ತೀನಿ, ನಾನು ಅಡುಗೆ ಮನೇಲಿ ಬೇರೆ ಇರ್ತೀನಿ, ಅದು ಇದು ಕೆಲಸ ಇರುತ್ತಲ್ವ. ಹಾಗಾಗಿ ನಾನು ಕೂಡ ಅಷ್ಟು ಕಡಿಮೆ ಮಾತಾಡ್ತಾ ಇದ್ದಿದ್ದು. ಆದರೂ ಕೂಡ ಪರವಾಗಿಲ್ಲ. ಅಂದರೆ ನನ್ನ ಮದುವೆ ಆಗಿ ಇಲ್ಲಿ ತನಕ 9 ವರ್ಷದ ಜರ್ನಿಯಲ್ಲಿ ನಾನು ಇದೇ ಫಸ್ಟ್ ಟೈಮ್ ಮಾವನ ಹತ್ರ ತುಂಬ ಮಾತಾಡಿದ್ದು. ಅಂದರೆ ಅದರಲ್ಲೂ ಇದೇ ಫಸ್ಟ್ ಟೈಮ್ ಮಾವ ಊರ್ ಬಿಟ್ಟು ಇಷ್ಟು ದಿನ ಇದ್ದಿದ್ದು ಅಂತ ಅಂದ್ರೆ. ಹಾಗೆ ಸ್ನೇಹಿತರೆ, ಇವಾಗ ಒಬ್ಬಟ್ಟು ರೆಡಿ ಮಾಡಿಬಿಟ್ಟು ಕೊಟ್ಟು ಕಳಿಸ್ಬಿಡ್ತೀನಿ. ಇಲ್ಲಾಂದ್ರೆ ಮತ್ತೆ ಅದು ತೊಗೊಂಡೋಗಲ್ಲ, ನಿಲ್ಲೋದಿಲ್ಲ. ನಾನು ಮಾಡೋ ತನಕ ನಿಲ್ಲೋದಿಲ್ಲ ಅವ್ರು, ನನಗದು ಗೊತ್ತು. ಇಲ್ಲಪ್ಪ ಫಸ್ಟ್ ಬಾ ಫಸ್ಟ್ ಬಾ ಅಂತ ಮಗನ ಹತ್ರ ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ಇದು ಬಂದ್ಬಿಟ್ಟು ನೋಡ್ತಾ ಇರ್ಬೋದು ಸ್ಯಾರಿ ಗ್ರೀನ್ ಕಲರ್ ಮತ್ತು ಬ್ಲೂ ಬಾರ್ಡರ್ ಇರೋದು. ಇದು ರೀಸೆಂಟಾಗಿ ನನ್ನ ಮಗಳಿಗೆ ನಾರ್ತ್ ಕರ್ನಾಟಕ ಸ್ಟೈಲ್ ನಾನು ಸ್ಯಾರಿ ವೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ನಾನು ತೊಗೊಂಡಿದ್ದೆ. ನೋಡಿ, ಚೆನ್ನಾಗಿರುತ್ತೆ ನಾರ್ತ್ ಕರ್ನಾಟಕ ಸ್ಟೈಲ್ಗೆ ಅಂತ ಹೇಳ್ಬಿಟ್ಟು. ಬಟ್ ಅಮ್ಮಂದು ಒಂದು ಚಕ್ಸ್ ಸ್ಯಾರಿ ಇತ್ತಲ್ವ, ಅದನ್ನು ಕೂಡ ನಾನು ತೊಗೊಂಡು ಬಂದಿದ್ದೆ. ಇದನ್ನ ನಾನು ವೇರ್ ಮಾಡ್ಕೊಂಡಿದ್ದೀನಿ. ಸೊ ಹೊಸ ಸೀರೆ ಅಲ್ವಾ ಅಂತ ಹೇಳ್ಬಿಟ್ಟು ಇವತ್ತು ವೇರ್ ಮಾಡಿದ್ದೀನಿ. ಬ್ಲೌಸ್ ಏನು ಹೊಲಿಸಿರ್ಲಿಲ್ಲ, ಹಾಗಾಗಿ ಸೊ ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಬ್ಲೌಸ್ನ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಿಟ್ಟು ಬೆಳಗ್ಗೆ ಕಲಸಿಟ್ಟಿದ್ದಲ್ವ, ಸ್ವಲ್ಪ ಮೆತ್ತಗಾಗಿತ್ತು, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡೆ. ಸೊ ಪಾತ್ರೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಒಬ್ಬಟ್ಟು ಮಾಡಿದ್ರೆ ರೈಸು ಕೂಡ ಇದೆ, ಇನ್ನು ಸಾಂಬಾರು ಪಲ್ಯ ಎಲ್ಲ ಇವತ್ತು ಹಬ್ಬ ಅಲ್ವಾ, ಸೊ ಎಲ್ಲ ಅಡುಗೆ ಇದೆ. ನೈಟು ಮುತ್ತೈದೆಯರನ್ನ ಕರೆದ್ಬಿಟ್ಟು ಒಂದು ಸ್ವಲ್ಪ ಉಡಿ ಕೊಡಬೇಕು. ಒಬ್ಬಟ್ಟು ಮಾಡೋಣ. ಒಬ್ಬಟ್ಟು ಮಾಡೋದೇನು ತುಂಬ ಸರಿ ನಾನು ತೋರಿಸ್ಬಿಟ್ಟಿದ್ದೀನಿ. ಸೊ ಸೊ ಹಾಗಾಗಿ ಇವತ್ತೇನು ಒಬ್ಬಟ್ಟು ಮಾಡೋದೇನು ತೋರ್ಸಕ್ಕೆ ಹೋಗಲ್ಲ. ಸೊ ಎಲ್ಲ ರೆಡಿ ಮಾಡಂತೂ ಇಟ್ಕೊಂಡಿದ್ದೀನಿ. ಸೊ ಇವಾಗ ತಟ್ತಾ ಇರೋದೆ, ಬೇಯಿಸ್ತಾ ಇರೋದೆ. ಸೊ ಮತ್ತೆ ಆನಂತರ ವ್ಲಾಗ್ನ ನಾನು ಖಂಡಿತ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಅದೊಂದು 7-8 ಒಬ್ಬಟ್ಟಾಯಿತು. ಇನ್ನೂ ಒಂದು ಸ್ವಲ್ಪ ಹಿಟ್ಟು ಮಿಕ್ಕಿದೆ. ಮಿಕ್ಕಿದೆ ಅನ್ನೋಕ್ಕಿಂತ ನಾನೇ ಜಾಸ್ತಿ ಹಿಟ್ಟನ್ನು ಕಲಿಸ್ಕೋತೀನಿ. ಯಾಕೆ ಅಂತಂದರೆ ನನಗೆ ಈ ಥರ ಅನ್ನದ ಒಬ್ಬಟ್ಟು ತಿನ್ನೋದಕ್ಕೆ ತುಂಬ ಇಷ್ಟ. ಅದರಲ್ಲೂ ಇವತ್ತು ಮುಳುಗಾಯಿ ಪಲ್ಯ ಎಲ್ಲ ಮಾಡಿರ್ತೀವಲ್ವ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಹಾಗೆ ಕೊಸಂಬರಿ ಕೂಡ ಎಲ್ಲ ರೆಡಿ ಮಾಡಿದ್ದು ಹಾಗೆ ಇದೆ. ಸೊ ನಾವು ಸುಮ್ಮನೆ ಅಂದಾಜು ಮೇಲೆ ಹಾಕಿದ್ದು. ಸೊ ಅದು ಕರೆಕ್ಟಾಗಿ ಕೇಸರಿ, ಬಿಳಿ, ಹಸಿರು ಅನ್ನೋ ಥರನೇ ಬಂದಿದೆ. ಸ್ವಲ್ಪ ಇದು ಇದೆ ಅಲ್ವಾ, ಸೊ ಸಂಜೆ ಅನ್ನೋಷ್ಟರಲ್ಲಿ ಇದೆಲ್ಲ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಇದನ್ನು ಹಾಕಿ ನಾನು ಇದು ಅನ್ನದ ಒಬ್ಬಟ್ಟನ್ನು ರೆಡಿ ಮಾಡ್ಕೋತೀನಿ. ನಾನು ಯಾವಾಗ ಒಬ್ಬಟ್ಟು ಮಾಡಿದ್ರು ಸ್ವಲ್ಪ ಎಕ್ಸ್ಟ್ರಾ ಅನ್ನೋ ಥರ ಹಿಟ್ಟನ್ನು ಕಲಸಿ ಇಟ್ಕೋತೀನಿ. ನಮ್ಮನೇಲಿ ಎಲ್ಲರಿಗೂ ಇದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇದೊಂದು ಸ್ವಲ್ಪ ಮಾಡ್ಕೋತೀನಿ. ಒಂದು 7-8 ಹೋಳಿಗೆ ಆಯ್ತು ಅದಷ್ಟೇ, ಇನ್ನೊಂದು 4 ಆಗ್ತಾ ಇತ್ತು. ಬಟ್ ನಮ್ಮ ಮಾವ ಮತ್ತು ಆ ಕಡೆಯವ್ರಿಗೆಲ್ಲ ಸ್ವಲ್ಪ ಒಬ್ಬಟ್ಟು ದಪ್ಪ ಇರಬೇಕು, ತುಂಬ ತಿಳುವಿದ್ರೆ ನನಗೆ ತಿಂದಾಗ ಅನ್ಸೋದೇ ಇಲ್ಲ ಒಬ್ಬಟ್ಟು ಅಂತಿರ್ತಾರೆ. ಬಟ್ ಅತ್ತೆಗೆ ತುಂಬ ಇಷ್ಟ ನಾನು ಮಾಡೋ ಒಬ್ಬಟ್ಟು. ಒಂದ್ಸಾರಿ ಹೀಗೆ ನಮ್ಮ ಮೈದ್ನ ಮತ್ತು ನಮ್ಮ ಮಾವನ ಮದುವೆಯಲ್ಲಿ ಜಟೆ ದೇವರು ಅಂತ ಮಾಡ್ತೀವಿ ನಾವು ಗೌಡ್ರ ಮನೆಯಲ್ಲಿ, ಸ್ವಲ್ಪ ಜಟೆ ದೇವರು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಅದಕ್ಕೆ ಒಬ್ಬಟ್ಟು ಎಷ್ಟು ಬೇಕು ಅಂದರೆ ತುಂಬ ಒಬ್ಬಟ್ಟು ಬೇಕು. ಅವಾಗ ನಮ್ಮ ಅತ್ತೆ ಹೇಳ್ಬಿಟ್ಟಿದ್ದಾರೆ, ನನ್ನ ಸೊಸೆ ತುಂಬ ಚೆನ್ನಾಗಿ ಒಬ್ಬಟ್ಟು ಮಾಡ್ತಾಳೆ ಅಂತ. ನಮ್ಮ ದೊಡ್ಡತ್ತೆ ಬಂದು ಕರ್ಕೊಂಡು ಬಂದು ಒಬ್ಬಟ್ಟು ಮಾಡಕ್ಕೆ ಹಚ್ಚಿದ್ರು. ನಿಮ್ಮ ಅತ್ತೆ ತುಂಬ ಹೇಳ್ತಿರ್ತಾರೆ, ಸೊ ಒಬ್ಬಟ್ಟು ಮಾಡು ಅಂತ ಹೇಳಿ. ಅತ್ತೆ ಇಷ್ಟಪಡ್ತಾರೆ ತೆಳು ಒಬ್ಬಟ್ಟು, ಬಟ್ ಸ್ವಲ್ಪ ಗಂಡ್ಮಕ್ಳಿಗೆ ಒಬ್ಬಟ್ಟು ದಪ್ಪ ಇದ್ದರೆ ತುಂಬ ಇಷ್ಟ ಆಗುತ್ತಂತೆ. ಹಾಗಾಗಿ ಸ್ವಲ್ಪ ದಪ್ಪ ಅನ್ನೋ ಥರನೇ ಒಬ್ಬಟ್ಟು ಮಾಡಿದ್ದೀನಿ. ಈಗ ಇದೊಂದು ಸ್ವಲ್ಪ ಅನ್ನದ್ದು ಒಂದು ಹೋಳಿಗೆ ಮಾಡಿಕೊಂಡೆ ಅಂದರೆ ಸೊ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸಂಜೆ ಬಂದ ತಕ್ಷಣ ಸ್ಕೂಲಿಂದ ಒಂಥರ ಸ್ನ್ಯಾಕ್ಸ್ ಅನ್ನೋ ಥರನೂ ಆಗುತ್ತೆ. ಹಾಗಂತ ಹೇಳ್ಬಿಟ್ಟು ಇದೊಂದು ಸ್ವಲ್ಪ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಕಲರ್ಫುಲ್ ಕಾಣಿಸುತ್ತೆ. ನಾನು ಇವತ್ತು ಊಟ ಮಾಡೋ ಹಾಗಿದ್ರೆ ಇದು ಖಾಲಿಯಾಗಿ ಹೋಗಿರೋದು ಕೊಸುಂಬ್ರಿ. ಬಟ್ ನಾನು ಇವತ್ತು ಊಟ ಮಾಡಲ್ಲ ನೋಡಿ, ಕೊಸುಂಬ್ರಿ ಹಾಗೆ ಇದೆ. ನನಗೆ ಕೊಸುಂಬ್ರಿ ಅಂದರೆ ತುಂಬ ಇಷ್ಟ. ಒಂದು ಒಬ್ಬಟ್ಟಿಗೆ ಒಂದು 4 ಒಬ್ಬಟ್ಟು ತಿನ್ನೋಷ್ಟು ಕೊಸುಂಬ್ರಿ ತಿಂದ್ಬಿಡ್ತೀನಿ. ನನಗೆ ಮತ್ತು ನನ್ನ ಮಗಳಿಗೆ ತುಂಬ ಇಷ್ಟ ಕೊಸುಂಬ್ರಿ ಅಂದರೆ. ಇನ್ನು ಒಂದೊತ್ತು ಅಂದಮೇಲೆ ನನಗೆ ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ಸಲ್ಲ. ಸೊ ಒಂದೊತ್ತು ಅಂದರೆ ಸ್ವಲ್ಪ ನೀರು ಕುಡಿತೀನಿ, ಏನೋ ತುಂಬ ತಲೆನೋವಿತ್ತು ಅಂದರೆ ಟೀ ಕುಡಿತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನನ್ನು ನಾನು ತಿನ್ನೋದಿಲ್ಲ. ಆ ಥರ ನಾನು ಒಂದೊತ್ತನ ಮಾಡ್ತೀನಿ. ಆ ಥರ ನನಗೆ ಒಂದೊತ್ತು ಮಾಡೋದಕ್ಕೆ ಇಷ್ಟ. ಒಂದೊತ್ತು ಮಾಡಿದ್ರೆ ಹಾಗೆ ಮಾಡ್ತೀನಿ, ಇಲ್ಲ ಅಂದರೆ ನಾನು ಒಂದೊತ್ತು ಮಾಡೋಕ್ಕೆ ಹೋಗಲ್ಲ. ಸೊ ನಾನು ಮಾಡದೆ ವರ್ಷದಲ್ಲಿ ಇದೊಂದು ವರಮಹಾಲಕ್ಷ್ಮಿ ಪೂಜೆ, ಇಲ್ಲ ಅಂದರೆ ಲಕ್ಷ್ಮೀ ಪೂಜೆ, ಮಂಗಳಗೌರಿ ಪೂಜೆ ಮಾಡ್ತಾ ಇದ್ದೆ ಮುಂಚೆ. ಇವಾಗ ಮಂಗಳಗೌರಿ ಪೂಜೆ ಅಷ್ಟೊಂದಾಗಿ ಒಂದೊತ್ತೇನು ಮಾಡ್ತಾ ಇಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡ್ತಾ ಇದ್ದೀನಲ್ವ, ಸೊ ಅದು ಕೂಡ ಒಂದೊತ್ತು ಮಾಡ್ತಾ ಇಲ್ಲ.
ನನಗೆ ಆ ಥರ ಒಂದೊತ್ತು ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದೊತ್ತು ಅಂತ ಹೇಳಿಬಿಟ್ಟು ಚೆನ್ನಾಗಿ ಒಂದು ಕಾಲು ಕೆ ಜಿ ಉಪ್ಪಿಟ್ಟು, ಒಂದು ಕಾಲು ಕೆ ಜಿ ಅವಲಕ್ಕಿ ಆ ಥರ ಎಲ್ಲ ಮಾಡ್ಕೊಂಡು ತಿಂತಾರೆ. ಬಟ್ ನಂಗೆ ಆ ಥರ ಇಷ್ಟ ಆಗಲ್ಲ. ನೋಡಿ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದನ್ನಿವಾಗ ಆ ಕಣಕದೊಳಗೆ ತುಂಬಿಟ್ಟು ತಟ್ಟಿ ಬೇಯಿಸ್ಕೊಂಡು ಮುಳುಗಾಯಿ ಪಲ್ಯ ಜೊತೆ ತಿಂತಾ ಇದ್ದರೆ ಆಹಾ ಎಷ್ಟು ರುಚಿ ಅಂತೀರ. ಸಂಜೆ ನೋಡಿ, ನಾನು ನೈಟ್ ಊಟ ಮಾಡೋದ್ರಲ್ಲಿ ನನಗೆ ಒಂದಾದರೂ ಸಿಕ್ಕಿರುತ್ತೋ ಇಲ್ವೋ ಗೊತ್ತಿಲ್ಲ, ಹಂಗೆ ಬ್ಯಾಟಿಂಗ್ ಮಾಡಿಬಿಡ್ತಾರೆ ನಮ್ಮ ಮನೇಲಿ. ಸ್ನೇಹಿತರೆ, ಇವಾಗ ಕಿಚನಲ್ಲಿ ಕೆಲಸ ಮುಗೀತು. ಹಾಗೆ ಇದು SBI life ಅವ್ರದ್ದು ಈ ಒಂದು LIC policy ಬಗ್ಗೆ ನಾನು ಒಂದು ವೀಡಿಯೋನ ಶೇರ್ ಮಾಡಿದ್ದೀನಿ. ಸೊ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಅಮೌಂಟ್ನ ಸೇವ್ ಮಾಡೋದಕ್ಕೆ. ಸೊ ಇವಾಗ ಇದು ಒಂದು ವರ್ಷ ಆಯಿತು. ಈ ಮಂತ್ ಎಂಡ್ ಆಗೋದ್ರೊಳಗಡೆ ಇದಕ್ಕೆ ಮತ್ತೆ 50,000 ರೂಪಾಯಿ ಡೆಪಾಸಿಟ್ ಮಾಡಬೇಕು. 5 ವರ್ಷ ಮಾತ್ರ 50-50 ಸಾವಿರ ರೂಪಾಯಿ ಹಾಕ್ಕೊಂಡು ಹೋಗೋದು. ಸೊ ನಮ್ಮ ಮನೆಯವರು ಬರ್ತಾ ಇದ್ದೀನಿ, LIC ಪಾಲಿಸಿದು ನಂಬರ್ ಬರೆದಿಡು, ಇವತ್ತು ಕಟ್ಟಿಬಿಡೋಣ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ ಇವತ್ತು ಬ್ಯಾಂಕ್ ಏನಾದರೂ ರಜೆ ಇರುತ್ತೋ ಹೇಗೋ ಅಂತ ಹೇಳಿ. ಇದ್ರದ್ದು ಕಂಪ್ಲೀಟ್ ವಿಡಿಯೋ ನಿಮ್ಗೆ ಏನಾದರೂ ಬೇಕು ಅಂದರೆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನಿಜವಾಗ್ಲೂ ಏನಾದರೂ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಏನಾದರೂ ಅಮೌಂಟನ್ನು ಸೇವ್ ಮಾಡಬೇಕು ಅಂದರೆ ಬೆಸ್ಟ್ ಸ್ಕೀಮ್ ಅಂತಲೇ ಹೇಳ್ಬೋದು. ಸೊ ಇವಾಗ ಇದನ್ನು ಬರ್ದು ಕೊಟ್ಬಿಡ್ತೀನಿ, ಅವರು ಕಟ್ತಾರೆ. ಗೊತ್ತಿಲ್ಲ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ, ಅಮೌಂಟನ್ನು ಹೊರಗಡೆ ಕಳಿಸ್ಬೇಕು ಬೇಡವೋ ಅದು ಕೂಡ ಗೊತ್ತಾಗ್ತಿಲ್ಲ. ಸೊ ಇದು ಕೂಡ ನಮ್ಮ ಒಂದು ಮಗನ ಭವಿಷ್ಯಕ್ಕೇನೆ ಅಲ್ವಾ. ಸೊ ಮತ್ತೆ ಅಮೌಂಟ್ ಇದ್ದರೆ ಕೈಯಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದೇ ಬರುತ್ತೆ, ಅಮೌಂಟ್ ಜಾಸ್ತಿ ಹತ್ತಿರ ಇರಬಾರ್ದು, ಅದಕ್ಕೋಸ್ಕರ ಡೆಪಾಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಇವತ್ತು ಬೇಡ ಅನ್ನೋದು ನನ್ನ ಅನಿಸಿಕೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಮನೆಯಿಂದ ಹೊರಗಡೆ ಅಮೌಂಟನ್ನು ಕಳಿಸೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ನೋಡ್ತೀನಿ, ನಮ್ಮನೆಯವ್ರು ಈ ಥರದ್ದೆಲ್ಲ ನಂಬೋದೇ ಇಲ್ಲ. ಅಯ್ಯೋ ಇವತ್ತು ಮಂಗಳವಾರ ದುಡ್ಡು ಕೊಡಬೇಕಾ, ಶುಕ್ರವಾರ ದುಡ್ಡು ಕೊಡಬೇಕಾ, ಅದು ವಾಸ್ತು ಚೆನ್ನಾಗಿಲ್ಲ, ಇದು ಎಲ್ಲ ನಂಬಲ್ಲ.
ಹಾಗೆ ಸ್ನೇಹಿತರೆ, ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಪಾಲಿಸಿ ನಂಬರ್ನ ಬರೆಯೋದನ್ನೇ ಮರ್ತೋದೆ. ಸೊ ನಮ್ಮ ಮನೆಯವ್ರು ಬಂದುಬಿಟ್ಟು ಇನ್ನೂ ಬರ್ದಿಲ್ವಾ ನೀನು, ಅದೊಂದು ನಂಬರ್ ಬರೆಯೋಕ್ಕೆ ಇಷ್ಟತ್ತಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಮನೆಯವ್ರಿಗೆ ಹೇಳ್ದೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಬೇಡ ದುಡ್ಡು ಕಟ್ಟೋದು ಅಂತ ಹೇಳ್ಬಿಟ್ಟು. ಆದರೆ ನಮ್ಮ ಮನೆಯವ್ರು ನಾನು ಹೇಳಿದ್ನಲ್ವ ಆ ಥರದ್ದೆಲ್ಲ ನಂಬೋದಿಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕೆ ನನಗೆ ಅವ್ರು ಕೊಟ್ಟ ಉತ್ತರ ಅದು ಬೇಕಾಗಿತ್ತು ನನಗೆ. ನಾನು ಅವ್ರ ಹತ್ರ ಕೇಳಲೇಬೇಕಿತ್ತು, ಗೊತ್ತಿದ್ದು ಗೊತ್ತಿದ್ದು ಹೇಳ್ತೀನಲ್ವ, ಸೊ ಕೇಳಲೇಬೇಕಿತ್ತು. ನಮ್ಮ ಮನೆಯವ್ರು ಏನಂದರು ಅಂತ ಅಂದರೆ, ನಿಂದೇನಾದರೂ ಲೋನ್ ಇರುತ್ತಲ್ವ, ಸೊ ಬ್ಯಾಂಕ್ನವ್ರು ನಿನ್ನ ಕೇಳ್ತಾರೆ ಇವತ್ತು ಮಂಗಳವಾರ ಶುಕ್ರವಾರ ಇವತ್ತು ಹಬ್ಬ ಹುಣ್ಣಿಮೆ ಎಲ್ಲ ಕೇಳ್ಬಿಟ್ಟು ಕಟ್ ಮಾಡ್ಕೊಳ್ತಾರ, ಇಲ್ಲ ತಾನೇ ನೀನು ಎದ್ದು ಇನ್ನು ಕಣ್ಣು ಬಿಡ್ತಿರುವಾಗಲೇ ಆಲ್ರೆಡಿ ನಿಂದು ಬ್ಯಾಂಕಲ್ಲಿ ಲೋನೆಲ್ಲ ಕಟ್ಟಾಗ್ಬಿಟ್ಟು ನಿಂಗೆ ಮೆಸೇಜ್ ಬಂದಿರುತ್ತಲ್ಲ, ಆ ಥರದ್ದೆಲ್ಲ ಏನು ಬೇಡ, ಹೋಗಿ ತಂಬ ದುಡ್ಡು ಕೈಯಲ್ಲಿದ್ದರೆ ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ದುಡ್ಡನ್ನೆಲ್ಲ ಕಟ್ಬಿಟ್ಟು ಹಾಗೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದರು. ಮಾವ ಊರಿಗೆ ಹೋಗೋದಕ್ಕೂ ಮುಂಚೆ ಮಕ್ಕಳು ಕಣ್ಣೆದುರಿಗಿದ್ರೆ ಒಂಥರ ಏನೋ ಖುಷಿ, ಇಲ್ಲ ಅಂದರೆ ಮಕ್ಕಳು ಬಂದಮೇಲೆ ಜಗಳ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅಜ್ಜ ಇಲ್ಲಿ ಅಜ್ಜ ಇಲ್ಲಿ ಅಂತ ಹೇಳ್ಬಿಟ್ಟು.
ಹಾಗೆ ಮಾವನೂ ಕೂಡ ಅಷ್ಟೇ, ಮಕ್ಕಳನ್ನ ನೋಡದೆ ಮತ್ತೆ ಹೋದ್ನಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಏನೋ ಒಂಥರ ಬೇಜಾರು ಮಾಡ್ಕೊತಿರ್ತಾರೆ. ಅದಕ್ಕೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಹೊರಟರು. ನಾನು
ಊರಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕರ್ಚಿಕಾಯಿ, ಉಂಡಿ ಮತ್ತು ಒಬ್ಬಟ್ಟು, ಬಿಸಿ ಒಬ್ಬಟ್ಟೆಲ್ಲ ಮಾಡಿದ್ನಲ್ವ, ಅದನ್ನೆಲ್ಲ ಇಟ್ಟು ಒಂದು ಕವರ್ ಒಳಗಡೆ ಎಲ್ಲ ಹಾಕ್ಬಿಟ್ಟು ಸಪ್ರೇಟಾಗಿ ಮಾಡಿ ಇಟ್ಟಿದ್ದೀನಿ.
ದನಕರುಗಳಿಗೆಲ್ಲ ನಿಮ್ಮ ಅಜ್ಜಿ ಹುಲ್ಲೇ ಹಾಕಿಲ್ಲಂತೆ, ಹಾಗಾಗಿ ಹೋಗಿ ಹುಲ್ಲು ಹಾಕಿ ಮತ್ತೆ ನಿಮ್ಮ ಅಪ್ಪಾಜಿ ಜೊತೆಗೆ ನಾಳೆ ಬರ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಹೋಗ್ತಾ ಇದ್ದಾರೆ.
ಯಾಕೆಂದರೆ ಬಿಸಿ ಒಬ್ಬಟ್ಟಲ್ವ, ಮತ್ತು ಅದೆಲ್ಲ ಉಂಡಿ ಜೊತೆ ಸೇರಿಬಿಟ್ರೆ ಒಂಥರ ಅಪ್ಪಚ್ಚಿ ಥರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಸಪ್ರೇಟ್ ಒಂದು ಕವರಲ್ಲಿ ಹಾಕಿ ಬಾಕ್ಸಲ್ಲಿ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಇಲ್ಲಾಂದರೆ ನನ್ನ ಮಗಳು ಬಿಡೋದು ತುಂಬಾ ಕಷ್ಟ. ಹಾಗಂತ ಹೇಳಿಬಿಟ್ಟು ಏನೋ ಒಂದು ಸುಳ್ಳು ಹೇಳಿ ನಂಬಿಸಿ ಮೊಮ್ಮಕ್ಕಳನ್ನ ಹೊರಡ್ತಾ ಇದ್ದಾರೆ.
ಹಾಗೆ ನನ್ನ ಮಗಳು ಹೋಗೋ ಮುನ್ನ ಅಜ್ಜನ ಜೊತೆ ತುಂಬ ಜಗಳ ಮಾಡಿದ್ಲು, ಬೇಡ ಅಜ್ಜ ಹೋಗೋದು, ಇಲ್ಲೇ ಇದ್ದುಬಿಡು ಅಂತ ಹೇಳ್ಬಿಟ್ಟು ಅವ್ರ ಅಜ್ಜ ಮೊಮ್ಮಗಳಿಗೆ ಸುಳ್ಳು ಹೇಳ್ಬಿಟ್ಟು ಹೊರಟಿದ್ದಾರೆ. ಇಲ್ಲವಾ ನಿಮ್ಮ ಅಜ್ಜಿ ದನಕರುಗಳಿಗೆ ಹುಲ್ಲೇ ಹಾಕಿಲ್ಲಂತೆ, ಹಾಗಾಗಿ ಇವತ್ತು ಹೋಗಿ ಎಲ್ಲ ದನಕರುಗಳಿಗೂ ಹುಲ್ಲು ಹಾಕಿ ಮತ್ತೆ ನಿಮ್ಮ ಪಪ್ಪನ ಜೋಡಿ ವಾಪಸ್ ಬರ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ನಮ್ಮ ಮಾವ ಊರಿಗೆ ಹೋದರು.
ಸ್ನೇಹಿತರೆ, ಮತ್ತೆ ಸಂಜೆ ಒಂದು ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮುಖ ಎಲ್ಲ ತೊಳ್ಕೊಂಡು ದೀಪ ಎಲ್ಲ ಹಚ್ಚಾಯಿತು. ಮುತ್ತೈದೆಯರನ್ನ ಕರೆದು ಬರಬೇಕು ಉಡಿ ತುಂಬಿಸ್ಕೊಳ್ಳೋದಕ್ಕೆ ಅಂತೇಳಿ. ಇಲ್ಲಿ ತುಂಬಾ ಕಷ್ಟ, 2-3 ಸಾರಿ ಹೋದ್ರೂ ಕೂಡ ಯಾರೂ ಬೇಗ ಬರೋದೇ ಇಲ್ಲ. ನಾವೆಲ್ಲ ಅರ್ಶಿನ ಕುಂಕುಮ ಅಂದರೆ ಬೇಗ ಹೋಗ್ತೀವಿ. ಅರ್ಶಿನ ಕುಂಕುಮಕ್ಕೆ ನಾವು ಅಂತಲ್ಲ, ಯಾರೇ ಆಗಲಿ ಕರೆದ ತಕ್ಷಣ ಬೇಗ ಹೋಗಬೇಕು. ತುಂಬ ಸಾರಿ ಕರೆಸ್ಕೋಬಾರ್ದು, ಬಟ್ ಇಲ್ಲಿ ಜನ ಹಾಗಿದ್ದಾರೆ. ಎಷ್ಟೊಂದು 2-3 ಸಾರಿ ಕರೆದ ಮೇಲೆ ಬರ್ತಾರೆ. ಹಾಗೆ ಕರೆದು ಬರೋಕೆ ಹೋಗೋದಕ್ಕೂ ಮುಂಚೆ ಒಂದು ಸ್ವಲ್ಪ ಉಡಕ್ಕಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಳೆ ಆ ಥರದ್ದೆಲ್ಲ ತೊಗೊಂಡು ಬಂದಿದ್ದೀನಿ. ಹಾಗೆ ಇವಾಗ ಒಂದು ಸ್ವಲ್ಪ ಕಂಕಣ ಎಲ್ಲ ಕಟ್ಟಿಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಕಟ್ಟಿದ್ದು ಖಾಲಿ ಆಯಿತು. ಬೆಳಗ್ಗೆನೇ ಎಲ್ಲರಿಗೂ ಕಂಕಣ ಕಟ್ಟಿದ್ದೆ ಮನೇಲಿರೋರಿಗೆ. ಎಲಿ ಸ್ವಲ್ಪ ಸಾಲ್ಟೇಜ್ ಬಂದಿತ್ತು, ಹಾಗಾಗಿ ನಮ್ಮ ಮನೆಯವರು ಎಲಿ ತೊಗೊಂಡು ಬಂದಮೇಲೆ ಇವಾಗ ಕಂಕಣ ಕಟ್ಕೊಳ್ತಾ ಇದ್ದೀನಿ. ಇಲ್ಲಿ ಜನನ ನೋಡಿ ನಾನು ಆಮೇಲೆ ಮತ್ತೆ ಕಂಕಣ ಕಟ್ಕೊಳ್ತೀನಿ. ಜಸ್ಟ್ ಒಂದು 5 ಕಂಕಣ ಇವಾಗ ಕಟ್ಟಿ 5 ಒಂದು ಉಡಿನ ರೆಡಿ ಮಾಡಿ ಹೋಗ್ತೀನಿ. ನಾನು ಕರೆಯೋ ಹಾಗೆ ಕರೆದಿರ್ತೀನಿ, ಅದ್ರಲ್ಲಿ ಯಾರ್ಯಾರು ಬರ್ತಾರೆ ಯಾರ್ಯಾರು ಬರೋದಿಲ್ಲ ಅಂತ ಗೊತ್ತಿರಲ್ಲ. ಕರೆದವರೆಲ್ಲ ಬಂದರೆ ತುಂಬಾ ಖುಷಿ ಆಗುತ್ತೆ.
ಆದರೆ ಇಲ್ಲಿ ಉಡಿ ತುಂಬಿಸ್ಕೊಳ್ಳೋದಕ್ಕೆ ಪದೇ ಪದೇ ಹೋಗಿ ಕರೆದು ಬರಬೇಕು. ಎಲ್ಲರೂ ಬಂದರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ thank you for the watching. Love you all. Take care. Bye bye. ಹಾಗೆ ಸ್ನೇಹಿತರೆ, ಒನ್ಸ್ ಅಗೇನ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.